ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಸರ್ಕಾರದಲ್ಲಿ 3 ಬಿಗ್ ಅಪ್ಡೇಟ್ ಅನ್ನು ನೀಡಲಾಗಿದೆ ಮತ್ತು ಬೆಳೆ ಪರಿಹಾರ ಹಣವನ್ನು ಯಾವಾಗ ರೈತರಿಗೆ ತಲುಪಿಸ್ತಾ ಇದ್ದಾರೆ ಎನ್ನುವ ಮಾಹಿತಿಯೊಂದಿಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇ ಯೋಜನೆ ಯಾವುವು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಮೊದಲನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ, ಭೂಹೀನ ಕೃಷಿ ಕಾರ್ಮಿಕರಿಗೆ ಭೂಮಿಯ ಮಾಲೀಕತ್ವ ಈ ಒಂದು ಯೋಜನೆ ಬಹಳಷ್ಟು ಒಂದು ಉಪಯುಕ್ತವಾದ ಯೋಜನೆಯಾಗಿದೆ. ಭೂಹೀನ ಕೃಷಿ ಕಾರ್ಮಿಕರು ಅಂದ್ರೆ ವರ್ಷಗಳಿಂದ ಜಮೀನಲ್ಲಿ ದುಡಿತಾ ಇರ್ತಾರೆ. ಅಂತ ಕಾರ್ಮಿಕರಿಗೆ ಅವರಿಗೆ ಒಂದು ಮನೆ ಕಟ್ಟೋದಕ್ಕೂ ಜಾಗ ಇರೋದಿಲ್ಲ ಮತ್ತು ಉಳುಮೆ ಮಾಡೋದಕ್ಕೂ ಜಾಗ ಇರೋದಿಲ್ಲ, ಭೂಮಿ ಇರೋದಿಲ್ಲ ಅಲ್ವಾ? ಅಂತವ್ರಿಗೆ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಸ್ವಂತವಾಗಿ ಮನೆ ಕಟ್ಟಲು ಮತ್ತು ಜಾಗವನ್ನು ಕೃಷಿ ಮಾಡಲು ಜಮೀನು ಯಾವುದು ತಮ್ಮ ಹೆಸರಿನಲ್ಲಿ ಇರೋದಿಲ್ವೋ ಅಂತವ್ರಿಗೆ ಇಲ್ಲಿ ಸರ್ಕಾರದಿಂದ ಈ ಒಂದು ಭೂಮಿಯ ಮಾಲೀಕತ್ವ ಪತ್ರವನ್ನು ಕೂಡ ನೀಡಲಾಗ್ತಾ ಇದೆ. ಸ್ನೇಹಿತರೆ, ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಹರು ಅಂತ ನೋಡೋದಾದ್ರೆ, ಭೂಹೀನ ಕೃಷಿ ಕಾರ್ಮಿಕರು ಮತ್ತು ದೈನಂದಿನ ಕೂಲಿ ಕೆಲಸ ಮಾಡ್ತಾರಲ್ಲ ಅಂತವ್ರಿಗೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮಹಿಳೆಯರಿಗೆ ಆದ್ಯತೆಯನ್ನು ಕೂಡ ನೀಡಲಾಗ್ತಾ ಇದೆ. ವಾರ್ಷಿಕ ಆದಾಯ ನಿಗದಿತವಾಗಿ ಕಡಿಮೆ ಇರಬೇಕು ಅಂತವರಿಗೂ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬಹುದು. ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ 1ರಿಂದ 2 ಗುಂಟೆವರೆಗೂ ಕೂಡ ನಿಮ್ಗೆ ಇಲ್ಲಿ ಕೃಷಿ ಜಾಗವನ್ನು ನೀಡಲಾಗ್ತಾ ಇದೆ. ಯಾರಿಗೆ ಮನೆ ಇರೋದಿಲ್ವೋ ಅವರು ಕೃಷಿಯನ್ನು ಮಾಡ್ತಾ ಇರಲ್ಲ ಅಂತವ್ರಿಗೆ ಇಲ್ಲಿ ಸರ್ಕಾರದಿಂದ ಭೂಮಿಯನ್ನೇ ನೀಡಲಾಗ್ತಾ ಇದೆ. ಈ ಒಂದು ಯೋಜನೆ ಹೊಸದಾಗಿ ನೀಡಲಾಗ್ತಾ ಇದೆ. ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದಂತೆ ನೋಡೋದಾದ್ರೆ, ತಹಶೀಲ್ದಾರ್ ಕಚೇರಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಗ್ರಾಮ ಪಂಚಾಯಿತಿಯಲ್ಲಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು, ಆನ್ಲೈನ್ ಮೂಲಕವಾದ್ರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೂಡ ತಿಳಿಸಲಾಗಿದೆ. ಇದರಿಂದ ಎಷ್ಟು ಲಾಭವಿದೆ ಅಂತ ನೋಡೋದಾದ್ರೆ, ಶಾಶ್ವತವಾಗಿ ನೀವು ಮನೆ ಕಟ್ಕೊಳ್ಬಹುದು ಮತ್ತು ಸ್ವಂತ ಜಾಗ ನಿಮ್ಮದಾಗಿರುತ್ತದೆ. ಬ್ಯಾಂಕ್ನಲ್ಲಿ ಸಾಲವು ಸಿಗದೆ ಇರುವುದಕ್ಕೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ನಿಮಗೆ ಹೊಸದಾಗಿ ಯೋಜನೆಯನ್ನು ತಂದು ನಿಮ್ಮ ಸ್ವಂತ ಮನೆಯನ್ನು ಕಟ್ಟಿಸೋದಕ್ಕೆ ಇಲ್ಲಿ ಸರ್ಕಾರವೇ ಮುಂದಾಗಿದೆ. ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ ಮತ್ತು ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿ ಅಗತ್ಯವಾದ documents Aadhaar card, ration card ಮತ್ತು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಬೇಕಾಗಿರ್ತದೆ. ಅದನ್ನು ತೆಗೆದುಕೊಂಡು ಹೋಗಿ ಆನ್ಲೈನ್ ಮೂಲಕವಾದರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ. ಮತ್ತು ಎರಡನೇ ಭರ್ಜರಿ ಗುಡ್ ನ್ಯೂಸ್ ಯಾವುದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಎರಡನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ರೈತ ಮಹಿಳೆಯರಿಗೆ ಕೋಳಿ ಮರಿ ಸಾಕಾಣಿಕೆ ಯೋಜನೆಯನ್ನು ನೀಡಲಾಗ್ತಾ ಇದೆ. ಇದರ ಉದ್ದೇಶ ಏನಂದ್ರೆ, ಗ್ರಾಮಾಂತರ ಮಹಿಳೆಯರಿಗೆ ಮನೆಯಲ್ಲಿ ಆದಾಯ ಹೆಚ್ಚಿಸುವುದಕ್ಕೆ ಒಂದು ಸುಲಭವಾದ ದಾರಿಯಾಗಿದೆ ಮತ್ತು ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಲಾಭವಾಗಿ ನಿಮಗೆ ಸಿಗುವಂತದ್ದು. ಸರ್ಕಾರದಿಂದ ಉಚಿತವಾಗಿ ನಿಮಗೆ ಸಿಗ್ತಾ ಇದೆ ಈ ಒಂದು ಕೋಳಿ ಮರಿಗಳು. ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ರೈತ ಮಹಿಳೆ ಅವರು ಆಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. 18ರಿಂದ 60 ವರ್ಷದ ಒಳಗಿರಬೇಕು ಅಂತ ಮಹಿಳೆಯರು ಮತ್ತು ರೈತ ಕುಟುಂಬದ ಮಹಿಳೆಯರು ಸ್ವಯಂ ಸಹಾಯ ಸಂಘದ ಸದಸ್ಯರಾಗಿದ್ರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ BPL ಅರ್ಜಿ, BPL card, ನಿಮ್ದು ರೇಷನ್ ಕಾರ್ಡ್ BPL ಕಾರ್ಡೇ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಪ್ರತಿಯೊಬ್ಬರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ ನಿಮಗೆ ನೀಡುವ ಸೌಲಭ್ಯ ಏನಂದ್ರೆ, 25ರಿಂದ 50 ಕೋಳಿ ಮರಿಯನ್ನು ಉಚಿತವಾಗಿ ನೀಡಲಾಗ್ತಾ ಇದೆ. ಮತ್ತೆ ಅದಕ್ಕೆ ಬೇಕಾದ ಆಹಾರ, ಲಸಿಕೆ ಉಚಿತವಾಗಿ ನೀಡಲಾಗ್ತಾ ಇದೆ ಮತ್ತು ತಾಂತ್ರಿಕ ಮಾರ್ಗದರ್ಶನವನ್ನು ಕೂಡ ನೀಡಲಾಗ್ತಾ ಇದೆ.
4ರಿಂದ 5 ತಿಂಗಳಿಗೆ ಮೊಟ್ಟೆ ಉತ್ಪಾದನಾ ಆರಂಭವಾಗುತ್ತದೆ. ಮಹಿಳೆಯರಿಗೆ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಸರ್ಕಾರದಿಂದ ನೀಡಲಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ. ಎಷ್ಟು ಅಂದ್ರೆ 30 ಕೋಳಿ ಮರಿಗಳು ತಿಂಗಳಿಗೆ 4,000ದಿಂದ 8,000ದವರೆಗೂ ಆದಾಯವನ್ನು ಕೊಡಲಾಗುತ್ತದೆ. ಮತ್ತು ಇಲ್ಲಿ 50 ಮರಿಗಳನ್ನು ನೀವು ತೆಗೆದುಕೊಂಡ್ರೆ ಇಲ್ಲಿ, ಹೌದು ಸ್ನೇಹಿತರೆ, 50 ಮರಿಗಳನ್ನು ತೆಗೆದುಕೊಂಡ್ರೆ ಒಂದು ತಿಂಗಳಿಗೆ 10,000ದಿಂದ 15,000ವರೆಗೂ ದುಡಿಯಬಹುದು. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ. ಉಚಿತವಾಗಿ ಕೋಳಿ ಮರಿಯನ್ನು ನೀಡ್ತಾ ಇದ್ದಾರೆ. ಎಷ್ಟೋ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ, ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಗ್ರಾಮ ಪಂಚಾಯಿತಿಯಲ್ಲಾದ್ರೂ ಅರ್ಜಿ ಸಲ್ಲಿಸಬಹುದು ಮತ್ತು ತಾಲೂಕು ಪಶು ಸಂಗೋಪನಾ ಇರ್ತವಲ್ಲ, ಅಲ್ಲಿ ಹೋಗಿ ಆದ್ರೂ ಅರ್ಜಿ ಸಲ್ಲಿಸಿ, ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಮೂರನೇ ಯೋಜನೆ ಯಾವುದು ಅಂದ್ರೆ ಈ ಒಂದು ಯೋಜನೆಯಲ್ಲಿ ಬಹಳಷ್ಟು ಜನರು ಕೂಡ ಲಾಭ ಪಡೆದುಕೊಳ್ಬಹುದು. ಯಾವ ರೀತಿ ಅಂತ ನೋಡೋದಾದ್ರೆ, ಮೂರನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಬೀದಿ ವ್ಯಾಪಾರಿಗಳಿಗೆ ಬಂಡವಾಳ ಸಹಾಯ ರೀತಿಯಾಗಿ ಈ ಒಂದು ಯೋಜನೆ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಬೀದಿ ವ್ಯಾಪಾರಿಗಳಿಗೆ ಬಂಡವಾಳಕ್ಕೆ ಸಹಾಯವನ್ನು ನೀಡಲಾಗ್ತಾ ಇದೆ ಸರ್ಕಾರದಿಂದ. ಚಹಾ ಅಂಗಡಿಯವರಿಗಾಗಿರ್ಬೋದು ಅಥವಾ ತರಕಾರಿ ಹಣ್ಣು ಮಾರುವವರಿಗಾಗಿರ್ಬೋದು ಮತ್ತು ಬಟ್ಟೆ, ಮೊಬೈಲ್ ಸಣ್ಣ ಪುಟ್ಟ ಕೆಲಸ ಮಾಡುವ, ಬೀದಿ ಬದಿ ವ್ಯಾಪಾರ ಮಾಡುವ ಪ್ರತಿ ಜನರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ರಸ್ತೆಯಲ್ಲಿ ವ್ಯಾಪಾರ ಮಾಡುವ ಎಲ್ಲ ಜನರಿಗೂ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಸ್ನೇಹಿತರೆ, ಈ ಒಂದು ಯೋಜನೆಯ ಮುಖ್ಯ ಸೌಲಭ್ಯ ಏನಂದ್ರೆ 10,000ದಿಂದ 20,000 ಮತ್ತು 50,000ವರೆಗೂ ಕೂಡ ನಿಮ್ಗೆ ಬಡ್ಡಿ ರಹಿತವಾಗಿ ನಿಮ್ಗೆ ಈ ಒಂದು ಯೋಜನೆ ಸಿಗ್ತಾ ಇದೆ. ಅಂದ್ರೆ ಈ ಒಂದು ಯೋಜನೆಯಲ್ಲಿ ನೀವು ಎಷ್ಟು ಬೇಕಾದ್ರೂ 50,000ದ ಒಳಗಡೆ ಮಾತ್ರ ತೆಗೆಸಬೇಕಾಗುತ್ತದೆ. 50,000ದ ಒಳಗೆ ನೀವು ಸಾಲ ತೆಗೆದುಕೊಳ್ಬೇಕಾಗುತ್ತದೆ. ಇದಕ್ಕೆ ಯಾವುದೇ ಒಂದು ಬಡ್ಡಿ ಇರೋದಿಲ್ಲ. ಬಡ್ಡಿ ರಹಿತವಾಗಿ ನಿಮ್ಗೆ ಈ ಒಂದು ಯೋಜನೆಯನ್ನು ನೀಡಲಾಗ್ತಾ ಇದೆ. ಮೊದಲನೇ ಸಾಲವನ್ನು ಚೆನ್ನಾಗಿ ತೀರಿಸಿಕೊಂಡ್ರೆ ಮುಂದಿನ ದೊಡ್ಡ ಸಾಲವನ್ನು ಕೂಡ ನೀವು ಮಾಡಬಹುದು ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಯೋಜನೆಯು ಬಹು ಮುಖ್ಯವಾಗಿ ಈಗ ನಿಮ್ಮ ಬಳಿ ಒಂದು ಸಣ್ಣ ಅಂಗಡಿ ಇರುತ್ತದೆ, ಅದನ್ನು ಸ್ವಲ್ಪ ದೊಡ್ಡ ಮಟ್ಟಿಗೆ ಬಳಸಬೇಕಂದ್ರೆ ಹಣ ಬೇಕೇ ಬೇಕಾಗಿರುತ್ತದೆ. ಅದಕ್ಕೆ ಹಲವಾರು ಕಡೆ ಸಾಲ ಮಾಡಿರ್ತೀರಾ, ಅದಕ್ಕೆ ಹೆಚ್ಚು ಬಡ್ಡಿಯನ್ನೇ ಮಾಡಿರ್ತಾರೆ. ಆದರೆ ಇಲ್ಲಿ ಸರ್ಕಾರದಿಂದ ಈ ರೀತಿ ಹೊಸ ಯೋಜನೆಯನ್ನು ತಂದಿದೆ. ಸರ್ಕಾರದಿಂದ ಇಂಥ ವ್ಯಾಪಾರಿಗಳಿಗೆ, ಆದಷ್ಟು ರೈತರಿಗೆ ಮತ್ತು ವ್ಯಾಪಾರಿಗಳಿಗೆ ಮತ್ತು ಎಷ್ಟೋ ಜನರಿಗೆ ಹೊಸ ಹೊಸ ಗುಡ್ ನ್ಯೂಸ್ ಅನ್ನು ನೀಡಲಾಗ್ತಾ ಇದೆ ಸರ್ಕಾರದಿಂದ. ಈ ಒಂದು ಗುಡ್ ನ್ಯೂಸ್ ಅನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಂಡು ಅರ್ಜಿಯನ್ನು ಸಲ್ಲಿಸಿ ಒಂದು ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ಈ ರೀತಿ ಒಂದು ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಮುಂದುವರಿಸಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಇದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅರ್ಜಿಯನ್ನು ಹಾಕೋದು ಹೇಗಂದ್ರೆ ನಗರಸಭೆ ಅಥವಾ ಪುರಸಭೆ ಇರ್ತಾವಲ್ಲ, ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು BBMP ಕಚೇರಿಗೆ ಹೋಗಿ ಆದ್ರೂ ನೀವು ಅರ್ಜಿ ಸಲ್ಲಿಸಬಹುದು ಮತ್ತು ಸೇವಾ ಸಿಂಧು ಪೋರ್ಟಲ್ಗಳಲ್ಲಾದ್ರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದರಲ್ಲಿ ಹೆಚ್ಚಿನ ಲಾಭವನ್ನು ನೀಡಲಾಗ್ತಾ ಇದೆ. ಬಂಡವಾಳ ಹೆಚ್ಚಾಗಿರುತ್ತದೆ ಮತ್ತು ವ್ಯಾಪಾರ ಸ್ಥಿರವಾಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಆತ್ಮವಿಶ್ವಾಸದಿಂದ ಈ ಒಂದು ಯೋಜನೆಯನ್ನು ನೀಡಲಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಂಡು ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯೋಜನೆಯ ಉದ್ದೇಶ ಇದಾಗಿದೆ. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ ಮತ್ತು ಈ ಒಂದು ಲಾಭವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಾಲ್ಕನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ ಬೆಳೆ ಪರಿಹಾರ ಹಣ. ಹೌದು, ಬೆಳೆ ಪರಿಹಾರ ಹಣವು ಎಷ್ಟೋ ರೈತರಿಗೆ ಅನುಕೂಲವಾಗಿರುವಂತಹ ಈ ಒಂದು ಯೋಜನೆಯಾಗಿದೆ. ಪ್ರತಿ ರೈತರು ಕೂಡ ಅವರ ಬೆಳೆಗಳನ್ನು ಬೆಳೆಯುವ ಮುನ್ನವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅರ್ಜಿ ಸಲ್ಲಿಸಿದ ನಂತರ ಅವರ ಬೆಳೆಗಳು ಬಂದರೆ ಸರಿ, ಬರದೇ ಇದ್ದರೆ ಅಥವಾ ಯಾವುದೇ ಒಂದು ಪ್ರವಾಹದಿಂದ ಆಗಿರ್ಬೋದು, ಮಳೆಯಿಂದ ಆಗಿರ್ಬೋದು ಅಥವಾ ಅತಿ ಕಡಿಮೆ ಮಳೆಯಿಂದ ಆಗಿರ್ಬೋದು, ಅವರ ಬೆಳೆಗಳು ಹಾನಿಯಾಗಿರುತ್ತೆ ಅಲ್ವಾ? ಆ ಒಂದು ಹಾನಿಗೆ ಸರ್ಕಾರದಿಂದ ಒಂದು ಲಾಭವಾಗಿ ಹಣವನ್ನು ಕೂಡ ನೀಡಲಾಗುತ್ತದೆ. ಅವರ ಮುಂದಿನ ಬಿತ್ತನೆಗೆ ಸಹಾಯವಾಗುವುದಕ್ಕೆ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ನೀಡಲಾಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ಲಾಭವನ್ನು ನೀಡಲಾಗುತ್ತದೆ. ಅದರಿಂದ ಈಗ ಸರ್ಕಾರದಿಂದ ಯಾವ ರೈತರಿಗೆ ಈ ಒಂದು ಯೋಜನೆ ಲಾಭ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಕರ್ನಾಟಕದ ರೈತರಿಗೆ 2000 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರು. ಅದೇ ರೀತಿ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಯೋಜನೆ ಲಾಭ ಕೂಡ ಸಿಗ್ತಾ ಇದೆ. ಇಂದು ಯಾವ ಜಿಲ್ಲೆ ರೈತರಿಗೆ ಬರ್ತಾ ಇದೆ ಅಂತ ನೋಡೋದಾದ್ರೆ, ಬೀದರ್ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ ರೈತರಿಗೆ ಸಿಗ್ತಾ ಇದೆ ಮತ್ತು ಯಾದಗಿರಿ, ವಿಜಯಪುರ ಮತ್ತು ರಾಯಚೂರು ಜಿಲ್ಲೆಗೂ ಕೂಡ ಈ ಒಂದು ಹಣ ಬರ್ತಾ ಇದೆ ಮತ್ತು ಬಳ್ಳಾರಿ, ಕೊಪ್ಪಳ, ಗದಗ ಜಿಲ್ಲೆ ರೈತರಿಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ಪ್ರತಿ ರೈತರಿಗೂ ಕೂಡ ಈ ಒಂದು ಹಣ ಸಿಗುವಂತದ್ದು. ಆದರೆ ಹಂತ ಹಂತವಾಗಿ ಹಾಕೋದ್ರಿಂದ ಇಷ್ಟು ಜಿಲ್ಲೆಗೆ ಈಗ ಹಾಕ್ತಾ ಇದ್ದಾರೆ. ಇಷ್ಟು ಜಿಲ್ಲೆಗೆ ಬಂದ ಬಳಿಕ ಉಳಿದ ಜಿಲ್ಲೆಗೂ ಕೂಡ ಹಣ ಬರುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಇಲ್ಲಿ ಸ್ನೇಹಿತರೆ, ಒಣಭೂಮಿ ಪ್ರದೇಶಕ್ಕೆ 8500 ಸಿಗ್ತಾ ಇದೆ ಮತ್ತು ನೀರಾವರಿ ಪ್ರದೇಶಕ್ಕೆ 25,500 ಸಿಗ್ತಾ ಇದೆ ಮತ್ತು ತೋಟಗಾರಿಕೆ ಬೆಳೆಗೂ ಕೂಡ ಇಲ್ಲಿ 31,000ವರೆಗೂ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. ಮತ್ತು ನಿಮಗೆ ಒಂದು ಹಣ ಬರೋದಕ್ಕೆ ಏನಾದರೂ ಲೇಟ್ ಆದ್ರೆ ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರ್ತಾವಲ್ಲ, ಅಲ್ಲಿ ಹೋಗಿ ಒಂದ್ಸರಿ ವಿಚಾರಿಸಿ. ಮತ್ತು ನಿಮ್ಮ eKYC ಆಗಿರಬೇಕು. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಲಾಭ ಪಡೆದುಕೊಳ್ಬೇಕಂದ್ರೆ eKYC ಖಂಡಿತವಾಗಿ ಆಗಿರಬೇಕು ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಕೂಡ ಸರಿ ಇರಬೇಕು. ಒಂದು ಅಕ್ಷರವೂ ಕೂಡ ಮಿಸ್ಟೇಕ್ ಇರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು 4 ಯೋಜನೆಗಳಲ್ಲಿ ನಿಮಗೆ ಯಾವ ಒಂದು ಯೋಜನೆ ಬೇಕಾಗಿದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ನಾ ಹೇಳಿರುವ ಪ್ರಕಾರ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.